ಅಲ್ಲಿ ಹಿರಿಯ ಅಧಿಕಾರಿ ಯಾರು ಇರ್ತಾರೆ ಅಥವಾ ಅಡ್ಮಿನಿಸ್ಟ್ರೇಟಿವ್ ಹೆಡ್, ಅವ್ರಿಗೆ ಕೊಟ್ಬಿಟ್ಟು ಅದನ್ನು ಸ್ವಲ್ಪ ಸರಿ, ಪರ್ಟಿಕ್ಯುಲರ್ ID card ಇದೆಲ್ಲ ನಮ್ಮ ಪ್ರಯತ್ನದಿಂದನೇ ಇದು ಬಂದಿರೋದು.
ಹ್ಞೂ.
ನಿಮಗೆ ಮಾಹಿತಿ ಇದ್ದರೆ this is the base for ಲಂಚಮುಕ್ತ ಕರ್ನಾಟಕ ನಿರ್ಮಾಣ ವೇದಿಕೆ ಅಲ್ಲ, ನಮ್ಮ ಆರ್ಗನೈಸೇಷನ್ ಮತ್ತು KRS party ಸೇರಿದ್ದು ಜಂಟಿಯಾಗಿ ಮಾಡಿರೋದು.
ID card. ಹ್ಞೂ ಹ್ಞೂ
ಈ ಕಡೆ ಸೊ ಈಗ 2-3 ಸಾರಿ ನಿಮಗೆ ಸರ್ಕ್ಯುಲರ್ಸ್ ಬಂದಿದೆ. ಆದರೆ ಎಷ್ಟೋ ಜನ ಇವತ್ತಿಗೂ ID ಕಾರ್ಡ್ಗಳನ್ನು ಧರಿಸ್ತಾ ಇಲ್ಲ ಒಂದು.
ಹ್ಞೂ ಹ್ಞೂ
ಎರಡನೇದು, ನಮಗೆ ಸಾರ್ವಜನಿಕರಿಂದ ಬರ್ತಾ ಇರೋ ದೂರುಗಳಿಂದ ನಮ್ಮದು ಹೆಲ್ಪ್ಲೈನ್ ಇದೆ, ನಂಬರ್ 8884277770. ಸಾರ್ವಜನಿಕರಿಂದ ಬರ್ತಾ ಇರೋ ಮೇಯ್ನ್ ಈ ಇಲಾಖೆ ಬಗ್ಗೆ ಬರ್ತಾ ಇರೋದಂದರೆ ಯಾವಾಗ ಹೋದರೂ ಅಧಿಕಾರಿಗಳು ಸೀಟಲ್ಲಿರಲ್ಲ ಒಂದು, ಮತ್ತು ಇನ್ಸ್ಪೆಕ್ಟರ್ಗಳು ಫೀಲ್ಡಲ್ಲಿ ಇರ್ತಾರೆ, ಆ ಮಾಹಿತಿನೂ ಹೇಳಲ್ಲ.
ಹ್ಞೂ ಹ್ಞೂ
ಕಾಯಿಸ್ತಾರೆ ಕಾಯಿಸ್ತಾರೆ ಕಾಯಿಸ್ತಾರೆ, ಮಧ್ಯಾಹ್ನ ಊಟ ಆದಮೇಲೂ ಬಂದು ಬರಕ್ಕೆ ಹೇಳ್ತಾರೆ, ಬರ್ತಾರೆ ಅನ್ನೋದು ಗ್ಯಾರಂಟಿ ಇರಲ್ಲ. ಈ ಥರ ಎರಡನೇದು. ಮೂರನೇದು, ಸಿಬ್ಬಂದಿಗಳು 11, 11:30ಗೆಲ್ಲ ಕಚೇರಿಗೆ ಬರ್ತಾರೆ. ಇವತ್ತು ನಾವು ಲೈವ್ ವಿಡಿಯೋ ಮಾಡಿದ್ದೀವಿ, ಅದು ಭಾಗಶಃ ಅಲ್ಲ, ಪೂರ್ಣ ನಿಜ ಆಗಿದೆ.
ಹ್ಞೂ.
ಮತ್ತು ಸ್ಟಾಫ್ಗಳು ತುಂಬ ಕಡಿಮೆ ಇದೆ. ಕಾಂಟ್ರಾಕ್ಟರ್ಸ್ ಇದ್ದಾರೆ ಸಾಧಾರಣ more than 50%, more than 50% contract workers, ಒಬ್ಬರಿಗೂ ಐಡೆಂಟಿಟಿ ಕಾರ್ಡ್ ಇಲ್ಲ.
contract workers ಜಾಸ್ತಿ, more than 50% ಹೌದು. ಹ್ಞೂ ಹ್ಞೂ
ಈಗ ಸರ್ಕಾರ ಸುತ್ತೋಲೆಯಲ್ಲಿ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದಾರೆ, ಯಾರ್ಯಾರು ಸರ್ಕಾರಿ ಕಡತ ಅವರಿಗೆ ಆಕ್ಸೆಸ್ ಇದೆ ಅವರಿಗೆ ಕಡ್ಡಾಯವಾಗಿ ಇರಬೇಕು ಅಂತ. ಇದು ನಾವು ಯಾಕೆ ಈ ಪ್ರಯತ್ನ ಮಾಡಿದ್ದೀವಿ ಅಂದರೆ, ಎಷ್ಟೋ ಇದು ಕಂದಾಯ ಇಲಾಖೆಲ್ಲ ನೋಡಿದ್ವಿ, ಬ್ರೋಕರ್ಸ್ ಬಂದು ಅವ್ರು ಯಾರು ಇನ್ಸ್ಪೆಕ್ಟರ್ ಜಾಗದಲ್ಲಿ ಅಥವಾ ಅಲ್ಲಿ ಕಂದಾಯ ರೆವೆನ್ಯೂ ಇನ್ಸ್ಪೆಕ್ಟರ್ ಎಲ್ಲ ಇರ್ತಾರೆ, ಅವ್ರ ಜಾಗದಲ್ಲಿ ಕೂತು ಕೆಲಸ ಮಾಡ್ತಾ ಇರ್ತಾರೆ. ಯಾರಿಗೂ ಗೊತ್ತಾಗಲ್ಲ ಅವನು ಯಾರು ಅಂತ.
ಹ್ಞೂ ಹ್ಞೂ ಹ್ಞೂ
ಅವನಲ್ಲಿ ಭ್ರಷ್ಟಾಚಾರ ಮಾಡೋಕ್ಕೆ ಅವನೇ ಕೆಲವು ಡೀಲ್ಗಳನ್ನು ಮಾಡ್ಕೋತಾನೆ. ಎಲ್ಲರೂ ಟ್ರ್ಯಾಪ್ ಆಯಿತು. ನಾವು ಟ್ರ್ಯಾಪ್ ಮಾಡಿಸಿದಾಗ ಆಗಿರೋದು ಇದೇನೆ ರಿಸಲ್ಟು.
ಹ್ಞೂ
ಅವ್ನು ಟ್ರ್ಯಾಪ್ ಆದಾಗ ಏನಾಗ್ತಾನೆ, ನಮಗೂ ಅವ್ರಿಗೆ ಸಂಬಂಧ ಇಲ್ಲ, ಯಾರೋ ವ್ಯಕ್ತಿ ಬಂದು ಕೂತಿದ್ದ ಅಂತ ಯಾವುದೋ ಒಂದು ಶಿಸ್ತು ತಗೊಳ್ಳೋ ಬಗ್ಗೆ ಮಾಡ್ತಾರೆ, ನೀವು ಯಾಕೆ ಅವ್ರು ಬಿಟ್ರಿ, ಅದು ಹಾಗೆ ಕೇಸೇ ಹೋಗ್ಬಿಡುತ್ತೆ ಅದು ಬಿಡಿ. ಬಟ್ ಲೋಕಾಯುಕ್ತದಲ್ಲೂ ಅಥವಾ ACBನಲ್ಲಿ ಮುಂಚೆ ಕೇಸ್ಗಳು ಈ ಥರ ಬಿದ್ದು ಹೋಗಿದೆ ಎಷ್ಟೋ ಸಾರಿ. ಸೊ ಅದಕ್ಕಾಗಿ ನಾವು ಗಂಭೀರವಾಗಿ ಇದನ್ನ ಸ್ವಲ್ಪ ತಗೊಂಡ್ಬಿಟ್ಟು ಇದಕ್ಕೆ ಏನು ಮಾಡಬೇಕು ಅಂತ ಯೋಚನೆ ಮಾಡಿದಾಗ ಸರ್ಕಾರಕ್ಕೆ ಪತ್ರ ಬರೆದು ಒಂದು clear guidelines about ID card ಧರಿಸೋದು ಮತ್ತು ಪದನಾಮ ಈಗ ಹೀಗಿದೆ. ಈಗ ಯಾರೋ ಕೂತಿರ್ತಾರಪ್ಪ ಅಧಿಕಾರಿ, ಹಿಂದ್ಗಡೆ ಶಿರಸ್ತೇದಾರ್ ಅಂತ ಇರ್ಬೋದು, ಅವನ ಹೆಸರು ಹಾಕಿದರೆ ಬರೋರಿಗೆ ಗೊತ್ತಾಗುತ್ತೆ. ಇಲ್ಲ ಬಂದವರು ಪ್ರತಿಯೊಬ್ಬರು ಕೇಳ್ಕೊಂಡು ಹೋಗ್ಬೇಕು ಆಯುಕ್ತರ ಕಚೇರಿಯಲ್ಲಿ, ಅವರಲ್ಲಿ, ಅವರ PA ಪ್ರತಿ ಕೇಳಬೇಕಾದ್ರೆ ಅಲ್ಲಿ ಬೋರ್ಡ್ಗಳಿದ್ರೆ ಅದನ್ನು ನೋಡಿಕೊಂಡು ಹೋಗೋದು ಒಂದು ಅವಕಾಶ ಸಿಗುತ್ತೆ.
ಹ್ಞೂ ಹ್ಞೂ.
ಸೊ ಇದೆಲ್ಲ ಒಂದಿಷ್ಟು ನಾವು ಮಾಡಿ ಒಂದು 22, 23 ಸ್ಟ್ಯಾಂಡರ್ಡ್ ಪಾಯಿಂಟ್ಗಳನ್ನು ಮಾಡಿದ್ವಿ. ಅದರಲ್ಲಿ ನ್ಯೂನತೆಗಳು ಯಾವುದು ಇರ್ತವೆ ಅದನ್ನು ಮಾತ್ರ ನಾವು ಟಿಕ್ ಮಾಡಿಬಿಟ್ಟು ಇವರಿಗೆ ನಾರ್ಮಲಿ ಯಾರು ಹೆಡ್ ಇರ್ತಾರೆ ಅವ್ರಿಗೆ ಕೊಟ್ಬಿಟ್ಟು, ಈಗ ನೀವೇ ಇಲ್ಲಿ ಇರೋದ್ರಿಂದ ನಿಮಗೆ ಇದನ್ನು ಕೊಡೋಣ ಅಂತ. ಸೊ ಒಂದಿಷ್ಟು ಪಾಯಿಂಟ್ಗಳನ್ನು ನಾವು ನೋಟ್ ಮಾಡಿದ್ವಿ. ಪರ್ಟಿಕ್ಯುಲರ್ಲಿ ನಮ್ಗೆ ಅನಿಸಿದ್ದಂದರೆ ಒಂದು ಅದಕ್ಕೆ ಸಿಬ್ಬಂದಿಗಳು ಬರೋ ಟೈಮ್, ಇದ್ರ ಮೇಲೆ ಒಂದು ನೀವು ಗಂಭೀರವಾಗಿ ಇದು ಸುತ್ತೋಲೆ ಹೊರಡಿಸಿ ಇದು.
ಅಲ್ಲ, ಇಲ್ಲ, ಮಾಡ್ತೀವಿ ಅದನ್ನ.
ಹ್ಮ್
ಬಟ್ ಅದೇ ನಮ್ಮದು ತಾವು ಹೇಳ್ದಂಗೆ ಕಾರ್ಮಿಕ ಇಲಾಖೆ ಸಣ್ಣ department, more than 50% vacancy ಇದೆ.
ಹ್ಮ್
ಬಟ್ ನಮ್ದು ಏನಿರುತ್ತೆ ಅಂದರೆ ನಮ್ಮ ಇನ್ಸ್ಪೆಕ್ಟರ್ಗಳೆಲ್ಲ ಮಾರ್ನಿಂಗು ಫೀಲ್ಡ್ ವೆರಿಫಿಕೇಷನ್ ಮತ್ತು ಇದಕ್ಕೆ ಹೋಗ್ತಾರೆ. ಮಧ್ಯಾಹ್ನ ನಮ್ಮ ಲೇಬರ್ ಆಫೀಸರ್ಸ್ ಆಗಲಿ ಲೇಬರ್ ಇನ್ಸ್ಪೆಕ್ಟರ್ ಆಗಲಿ ಮಧ್ಯಾಹ್ನದ ಹೊತ್ತು ಅಡ್ವೊಕೇಟ್ಸು ಮತ್ತು ಅವರು ಏನು ಎಲ್ಲ ಬರ್ತದೆ, ಕೋರ್ಟ್ ಪ್ರೊಸೀಡಿಂಗ್ಸ್ ಅದೆಲ್ಲ ಇರ್ತದೆ.
ಅದೇ ಕೋರ್ಟ್ ಪ್ರೊಸೀಡಿಂಗ್ಸ್. ಹ್ಮ್
ಹಾಗಾಗಿ ಮಧ್ಯಾಹ್ನದಿಂದ ಸಂಜೆವರೆಗೂ ಇಲ್ಲಿ ಆಫೀಸಲ್ಲಿ ಬರ್ತಾರೆ.
ಹ್ಮ್
ಮಾರ್ನಿಂಗ್ ಯಾಕಂದರೆ ಇವಾಗ ಹೊಸ ಸರ್ಕಾರ ಬಂದಾಗಿಂದ ನಮಗೆ ತುಂಬ ಒಂದು ಸ್ವಲ್ಪ ಟಾರ್ಗೆಟ್ ಎಲ್ಲ ಕೊಟ್ಟಿದ್ದಾರೆ, ರಿಜಿಸ್ಟ್ರೇಷನ್ ಆಗಬೇಕು, ಮತ್ತು ಹೆಚ್ಚು ಹೆಚ್ಚು ಇದನ್ನು ನೀವು ಇನ್ಸ್ಪೆಕ್ಷನ್ಸ್ ಮಾಡಿ ಇವಾಗ ಏನು ನಮ್ಮ ಕಾರ್ಮಿಕರಿಗೆ ಏನಾದರೂ ಫೆಸಿಲಿಟೀಸ್ ಕೊಡೋದು ಕಡಿಮೆ ಆಗಿದೆ ಅದನ್ನೆಲ್ಲ ವೆರಿಫೈ ಮಾಡಬೇಕು ಅಂತ ಹೇಳಿದ್ರೆ, ಹಾಗಾಗಿ ಒಂದು ಸ್ವಲ್ಪ ನಾವು ಲಾಸ್ಟ್ ಒಂದು 5-6 ಮಂತ್ಸಿಂದ ಫೀಲ್ಡ್ ವೆರಿಫಿಕೇಷನ್ ಎಲ್ಲ ಜಾಸ್ತಿ ಮಾಡಿಸಿದ್ದೀವಿ. ಹಾಗಾಗಿ ಅದರಿಂದ ಒಂದು ಸ್ವಲ್ಪ ಆಗಿದೆ. ಅದರಿಂದ ನಾನು ಚೆಕ್ ಮಾಡ್ತೀನಿ ಅದನ್ನು. ಆ ಥರ ಏನಾದರೂ ಅದಕ್ಕೋಸ್ಕರ ಇದೇನಿಲ್ಲ. ಬೇರೆ ಅದೇ ತಾವು ಹೇಳ್ದಂಗೆ ನಾವು ಔಟ್ಸೋರ್ಸಲ್ಲಿ ಡೇಟಾ ಎಂಟ್ರಿ ಆಪ್ರೇಟರ್ಸ್ನ ತಗೊಂಡ್ಕೊಂಡಿರ್ತೀವಿ ಔಟ್ಸೋರ್ಸ್ಗಳಿಗೆ.
ಹೌದು.
ಹಾಗಾಗಿ ಅವನು ಇದ್ರ ಕಡೆಯಿಂದ ID card issue ಮಾಡಿರ್ತಾನೆ. ಮತ್ತು ಕೆಲವು ಟೈಮು ಫ್ರೀಕ್ವೆಂಟ್ ಆಗಿ ಅವರನ್ನು ಚೇಂಜಸ್ ಮಾಡ್ತಿರ್ತಾರೆ.
ಅಲ್ಲ, ಇವರಂತ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ, ನಾನು ಕೇಳ್ತಿದ್ದೆ.
ಅಲ್ಲ, ಅದೇ ಚೆಕ್ ಮಾಡ್ತೀನಿ ಅದನ್ನು. ಅದು ಅವರು ಇಶ್ಯೂ ಮಾಡಿರ್ತಾರೆ ಅದನ್ನ. ಕೆಲವು ಟೈಮು ಸಿಬ್ಬಂದಿನೂ ಚೇಂಜ್ ಮಾಡ್ತಿರ್ತಾರೆ, ಅವರು 6 ತಿಂಗಳು, 1 ವರ್ಷ, 2 ವರ್ಷಕ್ಕೆಲ್ಲ ಚೇಂಜ್ ಮಾಡ್ತಿರ್ತಾರೆ. ಸೊ ಅದನ್ನು ಕೊಡಿ, ಅದನ್ನು ವೆರಿಫೈ ಮಾಡಿ ನಾನು ಮಾಡ್ತೀನಿ.
ಸರ್, ಈಗ ಎರಡು ವಿಚಾರಗಳ ಬಗ್ಗೆ ನಾನು ಗಮನ ಸೆಳೆಯಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಸರ್ಕಾರದ ಬಗ್ಗೆ ಹೇಳಿದಾಗ ನೀವು ಮಾತಾಡೋಕ್ಕಾಗಲ್ಲ, ನಾನು ಮಾತಾಡ್ತೀನಿ. ಒಂದು ವೇಕೆನ್ಸಿಗಳ ಬಗ್ಗೆ ನಾವು ಸರ್ಕಾರಕ್ಕೆ ಪದೇ ಪದೇ ನಮ್ದು ಎಲ್ಲೆಲ್ಲಿ ಲೈವ್ ಹೋಗುತ್ತೆ, ಈಗ ಲೈವ್ ಹೋಗ್ತಾ ಇದೆ, ಹಾಗಾಗಿ ನಾನು ಲೈವಲ್ಲೇ ಹೇಳ್ತಾ ಇದ್ದೀನಿ. ಸರ್ಕಾರ ನೋಡಿದವರಿಗೆ ಅದು ಗೊತ್ತಾಗಲಿ ಅಂತ. ವೇಕೆನ್ಸಿ ಫಿಲ್ ಮಾಡೋಕ್ಕೆ ಯಾಕೋ ತುಂಬಾ ಒದ್ದಾಡ್ತಾ ಇದೆ, ಯಾಕಂತ ಗೊತ್ತಿಲ್ಲ.
ಇಲ್ಲ, ನಮಗೆ ಈಗ ತಾನೇ ಕಳೆದ ವಾರ ನಾವು 26 ಜನ ಹೊಸ ಲೇಬರ್ ಇನ್ಸ್ಪೆಕ್ಟರ್ಗೆ ಆರ್ಡರ್ ಕೊಟ್ಟಿದ್ದೀವಿ, ರಿಪೋರ್ಟ್ ಆಗಿದ್ದಾರೆ.
ಎರಡನೇದು
ಇನ್ನೊಂದು ಇವಾಗ ರಿಕ್ರೂಟ್ಮೆಂಟ್ ಪ್ರೋಸೆಸ್ ಅಲ್ಲಿ ಇದೆ.
ಬಟ್ ಅಷ್ಟು ಸಾಕಾಗತ್ತ ನಮ್ಗೆ ಗೊತ್ತಿದ್ದಂಗೆ ಓವರ್ ಆಲ್ ನೋಡಿದಾಗ 3.5 ಲಕ್ಷನ ಎಷ್ಟು ಹೇಳ್ತಾ ಇದ್ದಾರೆ ಟೋಟಲ್ ವೇಕೆನ್ಸಿಗಳು ಇರೋದು ಅಷ್ಟಿದೆ.
ಅಲ್ಲ, ಅದೇ ಬೇಕಿದ್ದು
ಮತ್ತೆ ಜಾಸ್ತಿ ಜನ ಕಾಂಟ್ರಾಕ್ಟಲ್ಲಿ ಬರ್ತಾ ಇದ್ದಾರೆ, ಅವರಿಗೆ ಜವಾಬ್ದಾರಿ ಎಲ್ಲ ತುಂಬಾ ಕಡಿಮೆ ಇರುತ್ತೆ ಆಬ್ವಿಯಸ್ಲಿ. ಯಾಕಂದ್ರೆ ನೀವೇನ್ ಮಾಡ್ತೀರಾ, ಕಾಂಟ್ರಾಕ್ಟರ್ ಯಾರ್ತಾನ ಅವನನ್ನ ಅಕೌಂಟಬಿಲಿಟಿ ತರ್ತಾರೆ ಅಷ್ಟೇ. ಇಲ್ಲಿ ಸಿಬ್ಬಂದಿಗಳು ಏನ್ ಮಾಡ್ತಾರೆ ಯಾರಿಗೂ ಗೊತ್ತಿರಲ್ಲ ಏನಾಗುತ್ತೆ ಅಂತ. ಅದು ಒಂದು. ಎರಡನೇದು, ಈ ವೇಕೆನ್ಸಿ ನಿಮ್ಗೆ ಟಾರ್ಗೆಟ್ ಕೊಡ್ತಾರಲ್ವಾ, ಇದು ಒಂದು ಇಲಾಖೆ ಅಲ್ಲ, ನಾವು ನೋಡಿದ್ವಿ, ಟ್ರಾನ್ಸ್ಪೋರ್ಟ್ ನೋಡಿದ್ರೆ, ಅಲ್ಲಿ ಪೊಲೀಸ್ ನೋಡಿದ್ರೆ, ಪ್ರತಿಯೊಂದಕ್ಕೂ ಟಾರ್ಗೆಟ್ ಕೊಟ್ಟು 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 ಈ ಸರ್ಕಾರಗಳು ಅಮಾಯಕರು ಬಲಿ ಆಗ್ತಾ ಇದ್ದಾರೆ ಸರ್.
ಎಲ್ಲ ಇಲಾಖೆಗೂ ಇರುತ್ತೆ.
ಇದು ನಮಗೆ ನಿಜವಾಗ್ಲೂ ಬೇಜಾರಾಗ್ತಾ ಇದೆ. ನಿಮ್ಮ ಇವರೇನಾದ್ರು ದೊಡ್ಡವರ ಮುಟ್ಟಕ್ಕೆ ಯಾರಿಗೂ ದಮ್ಮು ತಾಕತ್ತು, ನಮ್ಮ ಬೊಮ್ಮಾಯಿಯವರು ಹೇಳ್ದಂಗೆ ಒಬ್ರಿಗೂ ಇಲ್ಲ ದೊಡ್ಡವರನ್ನು ಮುಟ್ಟಕ್ಕೆ.
ಇಲ್ಲ
ನಾವು ನೇರವಾಗಿ ಮಾತಾಡ್ತೀವಿ ಸರ್, ಅದ್ರ ಬಗ್ಗೆ ತಪ್ಪು ತಿಳ್ಕೊಬೇಡಿ.
ಇಲ್ಲ, ಆ ಥರ ಇಲ್ಲ. ಇವಾಗ ನಾವು ಸಾರ್ವಜನಿಕ ಸೇವೆ ಮತ್ತು ಕಾರ್ಮಿಕರಿಗೆ ಏನು ಕೊಡಬೇಕು, ನಮ್ಮ ಸರ್ವಿಸಸ್ ಎಲ್ಲವೂ ಸಕಾಲದಲ್ಲಿದೆ. ಸಕಾಲದಲ್ಲಿ ಇವತ್ತು ತಾವು ಚೆಕ್ ಮಾಡ್ಬೋದು, ನಮ್ಮ ಲೇಬರ್ ಡಿಪಾರ್ಟ್ಮೆಂಟ್ದು 1-2 ಓವರ್ ಡ್ಯೂ ಇರ್ಬೋದು, ಅಷ್ಟು ಬಿಟ್ಟರೆ ಎಲ್ಲ ನಾವು ಸಕಾಲದಲ್ಲಿ ಕ್ಲಿಯರ್ ಮಾಡ್ತಾ ಇದೀವಿ. ಎಲ್ಲೇ ಇದ್ರು ಈಗ ಆನ್ಲೈನಲ್ಲೇ ನಮ್ದೆಲ್ಲ ಮ್ಯಾಕ್ಸಿಮಮ್ ರಿಜಿಸ್ಟ್ರೇಷನ್ ಬರೋದಾಗಲಿ ಮತ್ತು ಇದೆಲ್ಲ ನಾವು ಸಕಾಲ ಸರ್ವಿಸಸ್ ತಾವು ನೋಡ್ಬೋದು ಲೇಬರ್ ಡಿಪಾರ್ಟ್ಮೆಂಟ್. ಈಗ ನಾವು ಯಾವುದನ್ನು ಪೆಂಡಿಂಗ್ ಇಟ್ಕೊತಾ ಇಲ್ಲ, ಎಲ್ಲವೂ ವಿತಿನ್ ಟೈಮ್ ಡಿಸ್ಪೋಸಲ್ ಮಾಡ್ತಾ ಇದೀವಿ ಅದನ್ನು.
ಅಲ್ಲಿ ಒಂದು ಸಕಾಲದ ಒಂದಿಷ್ಟು ದೂರುಗಳು ಬರ್ತಾ ಕರೆಕ್ಟ್ ಸಕಾಲ ಇದೆ, ಸರಿಯಾಗಿ 2 ದಿವಸ 4-5 ದಿವಸ ಒಳಗಡೆ ಡಿಸ್ಪೋಸ್ ಆಗ್ತಾ ಇದೆ.
ಎಷ್ಟು ಸಾಧ್ಯ ಆಗುತ್ತೋ ಅದನ್ನು.
ಆ ಥರದ್ದು ಒಂದು ಎರಡು ಕೇಸಸ್ ಇರ್ಬೋದು.
ಒಂದೆರಡಲ್ಲ ನಮಗೆ ಇಲ್ಲ, ಒಂದು ನಿಮಿಷ, ನೀವು ಯಾರು ಹೇಳ್ತಾರೆ?
ಅಲ್ಲಲ್ಲ, ನಾನು ಅದನ್ನೇ ಹೇಳ್ತಾ ಇರೋದು. ಈಗೇನು ಇವಾಗ ಕಂದಾಯ ಸಚಿವರ ಅಧ್ಯಕ್ಷತೆಯೊಳಗೇನೆ ಅದು ಪ್ರತಿ 2 ತಿಂಗಳಿಗೆ 3 ತಿಂಗಳಿಗೆ ರಿವ್ಯೂ ಮೀಟಿಂಗ್ ನಡೀತಾ ಇದೆ.
ಹಾಂ, ಇವರು. ಹ್ಮ್
ಈವನ್ ಅದ್ರೊಳಗೆ ರಿಜೆಕ್ಷನ್ ಬಗ್ಗೆನೂ ಅವರು ನಮಗೆ ನೋಡ್ತಾ ಇದ್ದಾರೆ. ರಿಜೆಕ್ಷನ್ ವಿತೌಟ್ ಜಸ್ಟಿಫಿಕೇಶನ್ ರಿಜೆಕ್ಷನ್ ಇದೆ ಅಂತೆಲ್ಲ ಅದ್ರ ಬಗ್ಗೆನೂ ನಾವು ಆಲ್ರೆಡಿ ನಮ್ಮ ಇನ್ಸ್ಪೆಕ್ಟರ್ಸ್ಗೆಲ್ಲ ನಾವು ಸ್ವಲ್ಪ ತಿಳುವಳಿಕೆಯನ್ನ ನೀಡಿದ್ದೀವಿ.
ಹ್ಮ್
ವಿತೌಟ್ ಜಸ್ಟಿಫಿಕೇಶನ್ ಅವರು ರಿಜೆಕ್ಟು ಮಾಡೋಂಗಿಲ್ಲ, ಮತ್ತೆ ಇಲ್ಲಿಗೆ ಬರೋಂಗೂ ಇಲ್ಲ. ಆನ್ಲೈನ್ ಒಳಗೆ ಎಲ್ಲವನ್ನು ನಾವು ಡಿಸ್ಪೋಸಲ್ ಮಾಡಬೇಕು ಅಂತ ನಾವು ತಮ್ಮಲ್ಲಿ
ಹ್ಮ್
ಆಮೇಲೆ ಇನ್ನೊಂದು ಸರ್, ಈಗ ನಾವು ಕೆಳಗಡೆ ಕೇಳ್ಕೊಂಡು ಬರ್ತಾ ಇದ್ರೆ ಚಲನವಲನ ಮೂವ್ಮೆಂಟ್ ರಿಜಿಸ್ಟರ್ ಅಂದ್ರೆ ಅವ್ರು ಏನು ಹೇಳ್ತಾರೆ ಅಂದ್ರೆ ನನಗೆ ಗೊತ್ತು ಅದಂದ್ರೆ ಏನು ಅಂತ ಕೇಳೋ ಮೂವ್ಮೆಂಟ್ ಬಂದ ಅಧಿಕಾರಿಗಳು
ಕೇಳ್ತಾ ಇದ್ದೀವಿ. ಅಲ್ಲ, ಡೇಟಾ ಎಂಟ್ರಿ ಆಪರೇಟರ್ಸ್ ಅದೇ ಹೊಸದಾಗಿ ಬಂದಿರೋರು ಅವ್ರ ಆಫೀಸಲ್ಲೇ ಇರ್ಬೇಕು, ಅವ್ರಿಗೆ ಮೂವ್ಮೆಂಟ್ ಆರ್ಡರ್ ಪ್ರಶ್ನೆನೇ ಬರೋದಿಲ್ಲ.
ಅವ್ರಿಗಲ್ಲ ಸರ್, ಅಲ್ಲ ಪರ್ಮನೆಂಟ್ ಎಂಪ್ಲಾಯೀಸ್
ನಮ್ಮ ಗೇಟ್ ವರ್ಕರ್ಸ್ ಮತ್ತೆ ಏನಾದ್ರು ಕೋರ್ಟ್ ಕೇಸ್ ಅಂದ್ರೆ ನಾವು ತಮಗೆ ಗೊತ್ತಿದೆ, ನಮ್ದು ಲೇಬರ್ ಕೋರ್ಟು ಮತ್ತೆ ಹೈಕೋರ್ಟು ಕೆಐಟಿಗೆ ಹೋಗೋದು ಎಲ್ಲ ಇರುತ್ತೆ ಅದು ಜಾಸ್ತಿ.
ಅವ್ರು ಬಿಡಿ ಸರ್.
ಅದಕ್ಕೆ ಮೂವ್ಮೆಂಟ್ ರಿಜಿಸ್ಟರ್ ಇಟ್ಟಿರ್ತಾರೆ ಆ ಸೆಕ್ಷನ್ ಇದ್ರೊಳಗೆ. ಇನ್ ಕೇಸ್ ಏನಾದ್ರು ನ್ಯೂನತೆ ಇದ್ರೆ ನಾನು ವೆರಿಫೈ ಮಾಡಿ ಸರಿ ಮಾಡಿಸ್ಕೊಡ್ತೀನಿ.
ಅಲ್ಲ ಸರ್, ಈಗ ಒಂದು ಎಂಟ್ರಿನೇ ಇಲ್ಲ. ಈಗ ನಾವು ಕೇಳಿದ ಲೈವಲ್ಲಿ ಹೋಗಿದೆ, ಎಂಟ್ರಿನೇ ಇಲ್ಲ, ಮಾಡಲಿಲ್ಲ ಅಂತ.
ಇಲ್ಲ, ನೇರವಾಗಿ ಒಪ್ಕೊಂಡಿದ್ದಾರೆ ಅವರು. ನಿಮ್ಮ ಅಧಿಕಾರಿಗಳು ಏನಂತ ನೇರವಾಗಿ ಹೇಳಿದ್ದಾರೆ, ನಾವು ಮೂವ್ಮೆಂಟ್ ರಿಜಿಸ್ಟರ್ನ ಮೇಂಟೈನ್ ಮಾಡ್ತಾ ಇಲ್ಲ,
ನಾಳೆಯಿಂದ ಮಾಡ್ತೀವಿ ಅಂತ ಅಲ್ಲ, ಇವತ್ತಿಂದ ಮಾಡ್ತೀವಿ ಅಂತ ಹೇಳಿ.
ಇಲ್ಲ ಇಲ್ಲ, ಆಲ್ರೆಡಿ ಇದೆ, ನಾನು ಚೆಕ್
ಇವತ್ತಿಂದ ಮಾಡಕ್ಕೆ ಪ್ರಾಕ್ಟೀಸ್ ಇಲ್ಲ ನಮಗೆ.
ಅಲ್ಲ, ಬುಕ್ಗಳಿದೆ ಅದೇ.
ಮಾಡ್ತೀನಿ. ನಮ್ಮ ಎಸ್ಟಾಬ್ಲಿಷ್ಮೆಂಟ್ ಅಡಿಷನಲ್
ಬುಕ್ಕುಗಳು ಎಲ್ಲ ಕಡೆ ಇದೆ ಸರ್, ವೇಸ್ಟ್ ಆಗ್ತದೆ.
ಅಲ್ಲ, ಒಂದು ನಿಮಿಷ.
ಆಯ್ತು.
ಅದಕ್ಕೆ ಸರ್ ಇದು ಎಷ್ಟು ಕೊಟ್ಬಿಟ್ಟು ನಮಗೆ ಎಷ್ಟು ಬೇಕಾಗಿದ್ದು ಇವತ್ತಿನವರೆಗಿದ್ದು ಒಂದು ಹಂತ ಆಗೋಯ್ತು. ಇದನ್ನ ಇಮಿಡಿಯೇಟ್ಲಿ ಯಾವ್ದಾದ್ರು ಇದೇನು ಈಗ ಮೂಮೆಂಟ್ ರಿಜಿಸ್ಟರ್ ದೊಡ್ಡ ವಿಚಾರ ಅಲ್ಲ, ಇದು ಇರುತ್ತೆ.
ಇಲ್ಲ, ಎಲ್ಲ ಬಿಡಿ, ಅದೆಲ್ಲ ಗೌರ್ಮೆಂಟ್ ಆಫೀಸ್ ಪ್ರೊಸೀಜರ್ಸ್ ಅಲ್ಲಿ ಅದೆಲ್ಲ ಇರುವಂಥದ್ದು, ಅದೆಲ್ಲ ನಮ್ಮಲ್ಲಿ ಮಾಡ್ತೀವಿ.
ಬಂದಾಗ ಎಂಟ್ರಿ ಸಾಯಂಕಾಲ ಮಧ್ಯಾಹ್ನ ಮಾಡ್ತಾರಲ್ಲ, ಹೌದು, ಪ್ರೊಸೀಜರ್ ಕ್ಯಾಶ್ ರಿಜಿಸ್ಟ್ರು ಅದು ಎಲ್ಲ ಇರಲೇಬೇಕಾಗಿತ್ತು.
ಹೌದು,
ಅದು ಯಾರು ಎಂಟ್ರಿ ಮಾಡಲ್ಲ. ಕ್ಯಾಶ್ ರಿಜಿಸ್ಟರ್ ಎಲ್ಲಿದೆ ಯಾರಿಗೂ ಗೊತ್ತೇ ಇಲ್ಲ. ಕ್ಯಾಶ್ ರಿಜಿಸ್ಟರ್ ಏನಂತ ಒಬ್ಬ ಅಧಿಕಾರಿ ಆಫೀಸ್ ಒಳಗಡೆ ಬರುವಾಗ ಅವನ ಹತ್ರ ಕ್ಯಾಶ್ ಎಷ್ಟಿದೆ ಅವನು ನಮೂದಿಸಬೇಕು. ಹೋಗಿ ಸಾಯಂಕಾಲ ಹೋಗುವಾಗ ಎಲ್ಲಾದ್ರೂ ಎಕ್ಸ್ಟ್ರಾ ಸಿಕ್ಕಿದ್ರೆ that is considered be the bribe money. ಅದೆಲ್ಲ ಇದೆ ಪ್ರೊಸೀಜರ್ಸು, ಯಾರು ಫಾಲೋ ಮಾಡಲ್ಲ. ಪ್ರಾಬ್ಲಮ್ ಅದೇನೆ. ಈಗ ಇದೊಂದು ಲಿಸ್ಟ್ ಇದೆ, ನಾನು ಆಮೇಲೆ ಟಿಕ್ ಹಾಕ್ತೀನಿ. ಯಾಕಂದ್ರೆ ಇನ್ನೊಂದು ಇವರು ರೋಲಂಡ್ ಬಂದ್ರೆ ಅಲ್ಲಿ
ಹ್ಞೂ, ರೊನಾಲ್ಡಿಗೆ ಫೋನ್ ಮಾಡಿದರು.
ಅವ್ರ ಹತ್ರ ಲಿಸ್ಟ್ ಇದೆ, ಅದ್ರಲ್ಲಿ ಟಿಕ್ ಹಾಕಿದ್ದೀವಿ ಸರ್. ಇದು ಸೆಕೆಂಡ್ ಇದು ನಾವು ಟಿಕ್ ಹಾಕ್ಬಿಟ್ಟು ಒಂದು 5 ನಿಮಿಷ ಬಂದು ಇದು ಕೊಡ್ತೀವಿ.
ಆಯ್ತು ಕೊಡಿ,
ಮತ್ತೆ ಅದ್ರ ಮೇಲೆ ನೀವು ದಯವಿಟ್ಟು ಎಷ್ಟು ಕ್ರಮ ಅಂದರೆ ಬರೀ ಇಂಪ್ಲಿಮೆಂಟೇಷನ್ ಪಾರ್ಟ್ ಮೈನ್ಲಿ.
ಕ್ರಮ ತಗೊಳ್ಳಿ.
ಈಗ ಕ್ರಮ ತಗೊಳ್ಳೋಕ್ಕೆ it's too early, I think we are not talking about disciplinary action something.
ಇಲ್ಲ ಇಲ್ಲ
ಏನು ಕೆಲವು ಪ್ರೊಸೀಜರ್ಸ್ ಏನು ರೆಗ್ಯುಲರ್ ID ಕಾರ್ಡ್ಗಳು ಸಮಯಕ್ಕೆ ಸರಿಯಾಗಿ ಬರೋದು, ಮತ್ತೆ ಬಯೋಮೆಟ್ರಿಕ್ ಕೊಡ್ತಾರೆ. ನಮ್ಗೆ ಇನ್ನೊಂದು ಗೊತ್ತಾಗಿದ್ದೇನೆಂದ್ರೆ ಅದನ್ನ ವೆರಿಫೈ ಮಾಡ್ತಾ ಇಲ್ಲ. ಅವ್ರು 11:30 ಬಂದು ಬಯೋಮೆಟ್ರಿಕ್ ಕೊಟ್ಟರು ಅದು ಎಕ್ಸೆಪ್ಟ್ ಮಾಡುತ್ತೆ. ಯಾಕಂದ್ರೆ ಅದಕ್ಕೆ ಕೆಲಸ ಏನು, ಯಾವ ಟೈಮಿಗೆ ಆದ್ರೂ ಟೈಮ್ ಮೆನ್ಷನ್ ಮಾಡೋ ಅಷ್ಟೇ.
ವೆರಿಫೈ ಮಾಡ್ತೀನಿ.
ಅದನ್ನ ಆಕ್ಚುಲಿ ಲೇಟಾಗಿ ಬಂದವರಿಗೆ ನಿಮಗೆ 10 ನಿಮಿಷ 15 ನಿಮಿಷ ಗ್ರೇಸ್ ಪೀರಿಯಡ್ ಬಿಟ್ಟು ಮಿಕ್ಕಿದವ್ರಿಗೆ ಅದನ್ನ ರಜಾ ಹಾಕಬೇಕು ಅಂತ, ಅಂದ್ರೆ ಮಾರ್ಕ್ ಮಾಡಬೇಕು ಅಂತಾನೆ ಇರೋದು. ಇವರೆಲ್ಲ ಏನಾಗ್ತಾರೆ, ನಾನು ಸಾಹೇಬ್ರಿಗೆ ಹೇಳ್ತೀವಿ ಅಂತ ಹೇಳಿ ಒಂದು ಎಕ್ಸ್ಕ್ಯೂಸ್ ಕೊಡ್ತಾರೆ. ಲೇಮನ್ಗೆ ಹೇಳ್ಬೋದು ಅದು, ಆದ್ರೆ ಕೆಲವರಿಗೆ ಕಷ್ಟ ಆಗುತ್ತೆ. ನಮ್ಮಂಥವ್ರಿಗೆ ಹೇಳಿದ್ರೆ ಖಂಡಿತ ನಾವು ಪ್ರಶ್ನೆ ತಕ್ಷಣ ಮಾಡ್ತೀವಿ, ಪ್ರೊಸೀಜರ್ ಇಲ್ಲ ಅಂತ. ಸಾಹೇಬರಿಗೆ ಹೇಳಕ್ಕೆ ಫಸ್ಟ್ ಆಫ್ ಆಲ್ ಅವರಿಗೆ ಅಧಿಕಾರ ಇಲ್ಲ.
ಯಾರಿಗೂ ಇಲ್ಲ ಸರ್ಕಾರದಲ್ಲಿ ಇದು ಮಾಡೋಕ್ಕೆ. ಅಂದರೆ ಪ್ರೊಸೀಜರ್ ವೈಸ್ ಹೋದರೆ ಇದೆಲ್ಲ ಕೆಲವು ಇದೆ. ಸೊ ಇಂಥ ಕೆಲವು ಬದಲಾವಣೆಗಳಾಗಬೇಕು. ಜನಸಾಮಾನ್ಯರಿಗೆ, ನಮಗೆ ಕಾರ್ಮಿಕರದ್ದೇ ಜಾಸ್ತಿ ಕಾಲ್ಗಳು ಬರೋದು. ಅಲ್ಲಿ ಸೆಟಲ್ಮೆಂಟ್ ಆಗಿಲ್ಲ, ಮತ್ತೆ ಮೋಸಗಳು ಮಾಡ್ತಾರೆ, ಏನೋ ಇದು PF ಹಿಡಿದಿದ್ದನ್ನ ಕೊಡಲ್ಲ ಅಂದರೆ ಲೇಬರ್ ರಿಲೇಟೆಡ್ ಮ್ಯಾಕ್ಸಿಮಮ್ ಬರ್ತಾ ಇದ್ದಾವೆ ನಮಗೆ ದೂರುಗಳು. ಸೊ ಯಾಕೆ ಅಷ್ಟೊಂದು ಇದಾಗ ಕಾರಣ ಅಂದರೆ ಹಲವು ಅಧಿಕಾರಿಗಳ ಮ್ಯಾನೇಜ್ಮೆಂಟ್ ಜೊತೆಗಿನ ನಿಕಟ ಸಂಬಂಧ, ಅದು ಬದಲಾವಣೆ ಆಗಬೇಕು. ನೀವು ಇಲ್ಲಿ ಕೂತು ಮಾಡೋಕ್ಕಾಗಲ್ಲ. There should be some mechanism.
ಅಲ್ಲ ಅದೇ
ಯಾಕೆ ಈಗ ಇಷ್ಟೊಂದು ದೂರ ಬರ್ತಾ ಇದೆ?
ಇಲ್ಲ, ಆಗ್ತಾ ಇರೋದು ಸರಿಯಾಗಿ ಕೆಲಸ ನಿರ್ವಹಿಸಬೇಕು ಅದು.
ಲೈಕ್ ಗ್ರೀವೆನ್ಸ್ ರಿಡ್ರೆಸ್ ಅಂತಾರ ನೀವು ಮಾಡ್ಕೊಂಡ್ರೆ ಒಂದು ಲೈಕ್ ಕೋರ್ಟ್, ಸ್ಮಾಲ್ ಕೋರ್ಟ್ ತರ ನಿಮ್ಮ ಅಧಿಕಾರಿಗಳನ್ನ ಕಳಿಸ್ಬಿಟ್ಟು ಯಾಕೆ ಇಷ್ಟೊಂದು ಇದು ಬರ್ತಾ ಇದೆ ಅಂತ.
ಅಲ್ಲ, ಇದೆ, ನಮ್ದು ಹೆಲ್ಪ್ ಡೆಸ್ಕ್ ಎಲ್ಲ ಇದೆ, 155214 ಎಲ್ಲ ರೆಗ್ಯುಲರ್ ಆಗಿದೆ. ಅಲ್ಲೂ ಬರ್ತಾ ಇರ್ತಾರೆ ಕಂಪ್ಲೇಂಟ್ಸ್
ಸುಮಾರು ಎಂಪ್ಲಾಯ್ಗಳು ಸರ್, ಒಂದು 20ರಿಂದ 20 ಜನದ ಮೇಲೆ ಎಂಪ್ಲಾಯ್ಸ್ ಏನು ಹೇಳ್ತಾ ಇದ್ರು, ನಮ್ಮ ಮೇಲಧಿಕಾರಿಗಳ ಹತ್ರ ಪರ್ಮಿಷನ್ ತಗೊಂಡ್ರೆ ಮುಕ್ತವಾಗಿ ಹೆಂಗ್ ಪರ್ಮಿಷನ್ ಕೊಡಕ್ ಬರುತ್ತೆ? ಕೊಡಕ್ ಬರೋದೇ ಇಲ್ಲ. ನಾನು ಲೇಟಾಗಿ ಬರೋದಕ್ಕೆ ಹೇಳ್ತಾ ಇದ್ದಾರೆ ಲೇಡೀಸ್ ಇವರು ಲೈವ್ ಹೋಗಿದೆ.
ಇಲ್ಲ ಇಲ್ಲ
ಎಲ್ಲರೂ ಹೇಳ್ತಾ ಇದ್ದಾರೆ, ನಾನು ತಗೊಂಡಿದ್ದ ಮೇಲಾಧಿಕಾರಿಗಳು ಹೆಂಗ್ ಕೊಡಮ್ಮ, ಅದೇನು ತಗೊಂಡಿದ್ರೆ ಅದಕ್ಕೆ ಉತ್ತರ ಇಲ್ಲ.
ಅಲ್ಲಿ ಆಕ್ಚುಲಿ ನಂಬರ್ಸೇ ಹಾಕಿಲ್ಲ. ಯಾಕೆ ಈಗ ಆಕ್ಚುಲಿ ಕರಪ್ಷನ್ ಇದ್ದಾಗ ಮುಂಚೆ ACB ಇತ್ತು.
ಅಲ್ಲ, ಕ್ಯಾನ್ಸಲ್ ಆಗುತ್ತೆ.
ACB ಅವರು ಅದೇ ಒಂದು ಫಾರ್ಮೆಟ್ ಅಲ್ಲಿ ಹಾಕಿರ್ಬೇಕು.
ಅಲ್ಲ, ಫಾರ್ಮ್ಯಾಟಲ್ಲೇ ಹಾಕಿರೋದು. ನಾನು ಚೆಕ್ ಮಾಡ್ತೀನಿ ನೋಡ್ತೀನಿ.
ಇಲ್ಲ, ಅದ್ರಲ್ಲಿ ನಂಬರ್ ಇಲ್ಲ. ಅವ್ರದ್ದು ಆಕ್ಚುಲಿ ಕಾಂಟ್ಯಾಕ್ಟ್, ಪ್ಲೀಸ್ ಕಾಂಟ್ಯಾಕ್ಟ್ ಅಂತ.
ಕಾಂಟ್ಯಾಕ್ಟ್ ಕಾಂಟ್ಯಾಕ್ಟ್.
ಈಗ ACB ನೋಡಿದ್ರಲ್ಲ, ಕೆಳಗಡೆ 3 ನಂಬರ್ಗಳು ಹಾಕಿ ಅವರೇ ಪ್ರಿಂಟ್ ಮಾಡಿ ಕೊಟ್ಟಿದ್ರು ಎಲ್ಲ ಕಚೇರಿಗಳಿಗೆ.
ಹ್ಞೂ ಹ್ಞೂ ಹ್ಞೂ
ಕೆಲವು ಕಚೇರಿಗಳಲ್ಲಿ ತುಂಬಾ ಬುದ್ಧಿವಂತರು ಏನ್ ಮಾಡಿದ್ರು, ಆ ನಂಬರ್ ಮಾತ್ರ ಯಾರೋ ಹಿಂಗೆ ಬೆರಳಲ್ಲಿ ಕಿತ್ತಾಕೋದು. ಅವಾಗ ಒಂದು ಡಿಜಿಟ್ ಮಿಸ್ ಆಗುತ್ತೆ, ಅಲ್ಲಿ ಯಾರು ಕಾಲ್ ಮಾಡೋಕ್ಕಾಗಲ್ಲ. ಸೊ ಈ ಬುದ್ಧಿವಂತರು ಅತಿ ಇದ್ದಾರೆ ನಮ್ಮ ಭಾರತದಲ್ಲಿ. ಸೊ ಈ ಥರ ಆಗುತ್ತೆ. ನಾವೊಂದು ಅವರು ಇನ್ನೊಬ್ಬರ ಹತ್ರ ಲಿಸ್ಟ್ ಇದೆ, ಅದು ತಗೊಂಡು ಇಲ್ಲಿ ಪಿಕ್ ಹಾಕ್ಬಿಟ್ಟು ನಿಮಗೆ ಬಂದು ಮತ್ತೆ ಕೊಡ್ತೀವಿ.
ಆಯ್ತು.
ಯಾಕಂದ್ರೆ ನಮಗೊಂದು ಆಫೀಷಿಯಲಿ ಒಂದು ಫೋಟೋನ ಹೊಡ್ಕೋತೀವಿ ಕೊಟ್ಟಿದ್ದಕ್ಕೆ ನಮ್ಗೆ ರೆಪ್ರೆಸೆಂಟೇಷನು. ಓಕೆ, ಬಟ್ ಒಂದು 5 ನಿಮಿಷ ಬರ್ತೀವಿ. I think you will be here 10-15 minutes you will.
okay. ಹಾಂ, ಇರ್ತೀನಿ ಇರ್ತೀನಿ.